A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪೊಲೀಸ್ ಇಲಾಖೆನಲ್ಲಿ ದಂಡ ವಿಧಿಸುವುದು ಮತ್ತು ಪ್ರಕರಣ ದಾಖಲು ಮಾಡಿಕೊಂಡು ಶಿಕ್ಷೆ ವಿಧಿಸುವುದಲ್ಲದೆ ಮಾನವೀಯತೆ ಮೆರೆಯುವುದು ಕೂಡ ತುಂಬಾ ಅವಶ್ಯವಾಗಿದ್ದು, ಈ ಒಂದು ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಿದ ಸಂಚಾರಿ ಪೊಲೀಸ್ ಠಾಣೆ ಎಎಸ್ಐ ಶ್ರೀ ಶಿವಾನಂದ ಕಟ್ಟಿಮನಿ ಸಾಹೇಬರು ಕಾನೂನಿನ ಅಡಿಯಲ್ಲಿ ದ್ವಿಚಕ್ರ ವಾಹನ ಸವಾರರಿಗೆ ದಂಡ ವಿಧಿಸುವಂತ ಸಂದರ್ಭದಲ್ಲಿ ಆಸ್ಪತ್ರೆಯ ಓಡಾಟದಲ್ಲಿ ತಮ್ಮ ವಾಹನದ ದಾಖಲಾತಿಗಳನ್ನು ಪೂರೈಸಿದ ಕಾರಣ ಅಧಿಕಾರಿಗಳು ದಂಡ ವಿಧಿಸಿ ದಂಡದ ಒಂದು ಮೊತ್ತವನ್ನು ತುಂಬಿಸಿಕೊಳ್ಳಲು ಕೇಳಿದ ಬಳಿಕ ಹಣವಿರದೇ ಇರುವುದು ತಿಳಿದು ಬರುತ್ತದೆ. ಆಗ ಸಂಪೂರ್ಣವಾಗಿ ಮಾಹಿತಿ ಪಡೆದುಕೊಂಡು ಶ್ರೀ ಶಿವಾನಂದ ಕಟ್ಟಿಮನಿಯವರು ಸಾಹೇಬರು ತಮ್ಮ ಮನೆಯಿಂದ ದಂಡದ ಮೊತ್ತವನ್ನು ತರಿಸಿಕೊಂಡು ಸ್ವತಃ ತಾವು ತುಂಬಿ ರಸೀದಿ ಅವರ ಕೈಯಾರೆ ನೀಡಿ ಮಾನವೀಯತೆಗೆ ಪಾತ್ರರಾಗಿದ್ದಾರೆ. ಇಂತಹ ಮಾನವೀಯತೆ ಉಳ್ಳ ಅಧಿಕಾರಿಗಳು ಪೊಲೀಸ್ ಇಲಾಖೆಗೆ ಗೌರವ ಹೆಚ್ಚಿಸುವ ಕಾರ್ಯವಾಗಿರುತ್ತಾರೆ ಮತ್ತು ಹಿರಿಯ ಮತ್ತು ಕಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಸ್ಫೂರ್ತಿದಾಯಕ ಕೂಡ ಆಗಿರ್ತಾರೆ. ಈ ಒಂದು ಮಾನವೀಯತೆ ಮೆರೆದಂತ ಕಾರ್ಯಕ್ಕೆ ಪೊಲೀಸ್ ಜಿಲ್ಲಾ ವರಿಷ್ಠಾಧಿಕಾರಿಗಳು ಶ್ಲಾಘಿಸಿದ್ದಾರೆ.
ಒಂದು ಸ್ವಲ್ಪ ಸೇಬು ತೊಗೊಂಡು ಹೋಗ್ಬೇಕಂತ ಬಂದಿದ್ದೆ ರೀ, ನನ್ನ ಮಗಳಿಗೆ ಆರಾಮಿದ್ದಿಲ್ಲ ಅಂತ ದವಾಖಾನಿಗೆ. ಅಲ್ಲಿ ಗಾಡಿ ಹಚ್ಚಿದ್ದೆ ರೀ ಸರ್. ಸಾಹೇಬ್ರು ಒಂದು ಸ್ವಲ್ಪ ಗಾಡಿ ಹಿಡ್ಕೊಂಬಂದಾರೆ.
ಎಲ್ಲಿ ಹಚ್ಚಿದ್ರಿ ಗಾಡಿ?
ಅಲ್ಲಿ ಇದ್ರ ಬಲ್ಲಿ ಸರ್, ಸೋಲಾಪುರ ಹೈವೇ.
ಗಾಡಿ ಯಾರು ತೊಗೊಂಡು ಬಂದಿದ್ರು?
ಸರ್.
ಯಾರು ಸರ್?
ಯಾರು ಗೊತ್ತಾಗಿಲ್ಲ ಸರ್ ಒಟ್ಟು ಗಾಡಿ. ಹಾಂ ರೀ.
ನಿಮ್ಗೆ ಏನಂದ್ರು?
ಏನಿಲ್ಲ ರೀ, ಮಾನವೀಯತೆ ದೃಷ್ಟಿಯಿಂದ ಬಿಟ್ಟು ಬಿಡ್ತೀನಿ ಅಂತ ಅಂದಾರೆ ಸರ್.
ಕೇಸ್ ಗೀಸ್ ಮಾಡಿಲ್ಲ?
ಇಲ್ಲ ಸರ್.
ನಿಮ್ಮ ಮಗಳಿಗೆ ಅಡ್ಮಿಟ್ ಮಾಡಿರಿ?
ಹಾಂ ಸರ್.
ಯಾವ ಹಾಸ್ಪಿಟಲ್?
ಇಲ್ಲಿ ನಿತಿನ್ ಟಿಕಾರೆ ಸರ್.
ಯಾವ ಊರು ನಿಮ್ಮದು?
ಆಯರ್ ಜಮ್ಗಿ. ಹಾಂ.
ನಿಮ್ಮ ಹೆಸರೇನು?
ಜ್ಞಾನೇಶ್ವರ್.
ಬಟ್ ಪೊಲೀಸರು ಸಹಾಯ ಮಾಡ್ಯಾರ?
ಸಹಾಯ ಮಾಡ್ಯಾರ ಸರ್.
ಬಿಟ್ಟಾರ?
ಹಾಂ, ಬಿಟ್ಟಾರ ಸರ್.
ನನ್ನ ಹೆಸರು?
ಜ್ಞಾನೇಶ್ವರ್.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.